Hii friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಇವತ್ತಿನ ಬ್ಲಾಗ್ ಚಾಲು ಮಾಡ್ತೀನಿ. ಎಲ್ರಿಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಹನುಮಂತನ ಗುಡಿಗೆ ಹೊಂಟಿವಿ, ಅಲ್ಲಿ mahaprasad ಐತಿ. ಸೊ ನಮ್ಮ ಜೊತೆ ನೀವು ಬರ್ರಿ.
ನಾವು ಪ್ರತಿ ಸಲ ಹನುಮಂತ ದೇವ್ರ ಗುಡಿಗೆ ಬಂದಾಗ ಎಣ್ಣೆ ಹಾಕ್ತೀವಿ. ಸೊ ಇವತ್ತು ಎಣ್ಣೆ ತೊಗೊಂಡಿದ್ವಿ, ಎಣ್ಣೆ ಹಾಕಿದ್ವಿ. ಇವತ್ತು ಫುಲ್ ರಶ್ ಐತ್ರಿ ಗುಡಿ ಒಳಗೆ. ಡೆಕೋರೇಷನ್ ನೋಡ್ಬೋದು ನೀವು, ಎಷ್ಟು ಚಂದ ಮಾಡ್ಯಾರು. ಹನುಮಂತ ದೇವ್ರ ತೊಟ್ಲಿಗಂತೂ ಎಷ್ಟು ಚಂದ ಅಲಂಕಾರ ಮಾಡ್ಯಾರು. ನಾವೆಲ್ಲರೂ ತೂಗಿದ್ವಿ. ನಮ್ಮ ಅದ್ವಿತಿ ಕಡೆನೂ ತೂಗ್ಸಿದೆ ನಾನು. ನಾವೇನು ದೀಪದ ಎಣ್ಣೆ ತೊಗೊಂಡಿದ್ವಿ ಅಲ್ಲ, ಅದನ್ನು ಈ ಮೂರ್ತಿ ಮೇಲೂ ಹಾಕ್ಬೋದು, ಅಥವಾ ಇಲ್ಲಿ ದೀಪ ಒಂದು ಐತಿ, ಅಲ್ಲಿ ದೀಪದ ಮೇಲೂ ಹಾಕ್ಬೋದು. ಎರಡು ಕಡೆ ಹಾಕಿದ್ರೆ ನಡಿತೈತಿ. ನಾವಿಲ್ಲೇ ದೀಪದ ಮೇಲೆ ಹಾಕಿದ್ವಿ. ಮತ್ತು ಅಲ್ಲಿ ಬಾಜುಕ ಕರ್ಪೂರ ಹಾಕಿ ಅದನ್ನು ಕೂಡ ನಾವು ಆರತಿ ತೊಗೋಬೋದು. ಮತ್ತು ಎಲ್ಲರೂ ಅಂಗಾರ ಇಲ್ಲಿಂದ ಹಚ್ಕೋತಾರೆ ರೀ, because Hanumantha ದೇವ್ರ ಗುಡಿಗೆ ಬಂತಂದ್ರೆ ಅದೇನು ಉದ್ದಿನ ಕಡ್ಡಿ ಇರ್ತೈತಲ್ಲ, ಅದ ದೇವ್ರ ಅಂಗಾರ ಅಂಥೇಳಿ ಅಲ್ಲಿಂದ ಹಚ್ಕೋತಾರೆ ಎಲ್ಲರೂ.
mahaprasad ಶಿರಾ, ಅನ್ನ, ಸಾರು, ಬದ್ನಿಕಾಯಿ ಬಾಜಿ ಇತ್ತು. ಏನು ಟೇಸ್ಟಿ ಆಗಿತ್ತಂದ್ರೆ ಸಖತ್ ಟೇಸ್ಟಿಯಾಗಿತ್ತು. ಎಲ್ಲಾದರೂ ನಿಯರ್ ಬೈ ಟೆಂಪಲ್ಸ್ ಒಳಗೆ ಈ ರೀತಿ ಊಟ ಇತ್ತಂದ್ರೆ ನಾನು ಮಿಸ್ ಮಾಡಂಗೇ ಇಲ್ಲ, ಪ್ರತಿ ಸಲ ಹೋಗೇ ಹೋಗ್ತೀನಿ. ಆಮೇಲೆ ನಿಮ್ಗೆ ಇನ್ನೊಂದು ಮಾತು ಹೇಳ್ಬೇಕನ್ನತೀನಿ, ನಾವೇನು ಫಸ್ಟ್ ಟೈಮ್ ಹಾಕ್ಕೊಂಡಿರ್ತೀವಲ್ಲ ದೇವ್ರ ಪ್ರಸಾದ ಇಷ್ಟು ಟೇಸ್ಟಿ ಅನಿಸ್ತೈತಿ, ಬಟ್ ಅದೇ ಸೆಕೆಂಡ್ ಟೈಮ್ ಹಾಕೊಂಡು ನೋಡ್ರಿ ನೀವು ಅಷ್ಟು ಟೇಸ್ಟಿ ಅನ್ಸಂಗಿಲ್ಲ. ಇದು ಮಾತ್ರ ಟ್ರೂ ಐತಿ, ಬೇಕಂದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು ಇದನ್ನು. ಅಲ್ಲಿ ಟೆಂಪಲ್ ಒಳಗೆ ಪ್ರತಿಯೊಬ್ಬರಿಗೂ ಹನುಮಂತ ದೇವ್ರ ಫೋಟೋ ಕೊಡಾಕತ್ತಿದ್ರು. ನಮ್ಮ ಮನೆ ಒಳಗೆ ಮೂರು ಫೋಟೋ ಬಂದು, ನಾನು ಒಂದು ತೊಗೊಂಡೆ, ನಮ್ಮ ಅಕ್ಕ ಒಂದು ತೊಗೊಂಡ್ಲು, ನಮ್ಮ ಮಮ್ಮಿ ಒಂದು ತೊಗೊಂಡ್ಲು. ನಾ ಬೆಂಗ್ಳೂರಿಗೆ ಹೋಯ್ತೀನಿ, ನಮ್ಮ ಅಕ್ಕ ಅವ್ರ ಮನೆಗೆ ಒಯ್ತಾಳು. ಸೊ ನಮ್ಮ ಮನೆ ಒಳಗೆ ಒಂದೇ ಫೋಟೋ ಉಳಿತೈತಿ. ಹಂಗೆ ನನಗೆ ವಿಭೂತಿ ಬೇಕಾಗಿತ್ತು, ಸೊ ವಿಭೂತಿ ಒಂದು ತೊಗೊಂಡೆ ನಾನು. ವಿಭೂತಿ ಯಾಕೆ ತೊಗೊಂಡೆ ಅಂದ್ರೆ ಅದ್ವಿತಿಗೆ ಯಾವಾಗಾದರೂ ಜ್ವರ ಅದು ಬಂತಂದ್ರೆ ಮೈಗೆಲ್ಲ ವಿಭೂತಿ ಹಚ್ಕೊಂಡ್ರೆ ಜ್ವರ ಇಳಿತೈತಿ ಅಂತ ಹೇಳ್ತಾರೆ. ಅದಕ್ಕೆ ಇರಲಿ ನೋಡೋಣ ಅಂತೇಳಿ ವಿಭೂತಿ ಒಂದು ತೊಗೊಂಡೆ ನಾನು. ಇಷ್ಟು ಬಿಸಿಲಿತ್ತಲ್ಲ, ಬಿಸಿಲು ಒಳಗೆ ನಡ್ಕೊಂತ ಮನೆಗೆ ಹೋಗಕ್ಕೆ ಆಗಂಗಿಲ್ಲ ಅಂತೇಳಿ ನಾವು ರಿಕ್ಷಾ ತೊಗೊಂಡು ಹೊಂಟ್ವಿ. ಬರ್ತಾ ನಾನು ನಮ್ಮ ಅಕ್ಕ ನಡ್ಕೊಂತ ಬಂದಿದ್ವಿ. ಆಮೇಲೆ ಎರಡು ಮಕ್ಕಳು ಮತ್ತು ಮಮ್ಮಿ ಗಾಡಿ ಮೇಲೆ ಬಂದಿದ್ದರು. ಬಟ್ ಹೋಗ್ತಾ ಬೇಡ ಅಂಥೇಳಿ ನಾವು ರಿಕ್ಷಾನ ತೊಗೊಂಡು ಹೋದ್ವಿ.
ಈ ವಿಡಿಯೋ ಇಲ್ಲಿ ತನಕ ನೋಡಿದಿ ಅಂದ್ರೆ ನಿಮ್ಗೆ ಲೈಕ್ ಆಗೇ ಆಗಿರ್ತೈತಿ. ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆಗಿರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. Thank you. ಮತ್ತು ಮುಂದಿನ ವಿಡಿಯೋ ಸಿಗೋಣ.